ಹಾಯ್ ಎವ್ರಿವನ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಸಾಟರ್ಡೆ ಮಾರ್ನಿಂಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇದು ನೋಡ್ರಿ, ಮಸಾಲೆ ರೈಸ್ ಮಾಡತ್ತೀವಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡ್ರಿ. ಎಣ್ಣೆ ಕಾದ್ಮೇಲೆ ಮೆಣಸು ಹಾಕ್ಕೊಂಡೆ ನೋಡ್ರಿ ಒಂದು ನಾಲ್ಕು. ಇವಾಗ ಉಳ್ಳಾಗಡ್ಡೆ ಹಾಕೊಳತ್ತೀನಿ ನೋಡ್ರಿ. ಈಗ ಮೆಣಸಿನ್ಕಾಯಿ ಹಾಕೊಳತ್ತೀನಿ ನೋಡ್ರಿ. ಇವಾಗ ಬೀನ್ಸ್ ಹಾಕೊಳತ್ತೀನಿ ನೋಡ್ರಿ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೀನಿ ನೋಡ್ರಿ. ಏಲಕ್ಕಿ, ಲವಂಗ ಮತ್ತು ದಾಲ್ಚಿನ್ನಿ ಹಾಕೊಳತ್ತೀನಿ ನೋಡ್ರಿ, ಸ್ವಲ್ಪ ಜಜ್ಕೊಂಡು. ಹ್ಞೂ ಇವಾಗ ಅದನ್ನೆಲ್ಲ ಜಜ್ಕೊಂಡು ಹಾಕೊಂಡೆ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀನಿ ನೋಡ್ರಿ. ಈಗ ಸ್ವಲ್ಪ ಟೊಮೆಟೊ ಹಾಕೊಳತ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಅರಿಶಿನ ಹಾಕೊಳತ್ತೀನಿ ನೋಡ್ರಿ. ಇವಾಗ ಅಕ್ಕಿ ಹಾಕೊಳತ್ತೀನಿ ನೋಡ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನೋಡ್ರಿ. ಇವಾಗ ನೀರು ಹಾಕೊಳತ್ತೀನಿ ನೋಡ್ರಿ.
ಈಗ ಕುಕ್ಕರ ಮುಚ್ಚಿಬಿಡೋಣ್ರಿ. ಮಸಾಲೆ ರೈಸ ರೆಡಿ ಆಯ್ತು ನೋಡ್ರಿ. ನಾನು ರೆಡಿಯಾಗಿ ಚಿಂಟುನ್ ವ್ಯಾನ್ ಒಳಗೆ ಸ್ಕೂಲಿಗೆ ಹೊಂಟೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಹಳ್ಳಕ್ಕೆ ಎಷ್ಟು ನೀರು ಬಂದಾವ ನೋಡ್ರಿ. ಇವತ್ತು ಹಾಫ್ ಡೇ ಅಲ್ರಿ, ಸ್ಕೂಲ್ ಮುಗಿಸಿ ಬಂದು ನಾನು ಹೊಲದ ಕಡೆ ಹೋದೆ ನೋಡ್ರಿ. ಇಲ್ಲಿ ರೂಟ್ರ್ ಹೊಡ್ಯಾತ್ತಾರ ನೋಡ್ರಿ ಶುಂಠಿ ಒಳಗೆ. ಶುಂಠಿ ಒಳಗೆ ರೂಟ್ರ್ ಹೊಡೆದ್ಮೇಲೆ ಯಾವ ಥರ ಕಾಣತೈತೆ ನೋಡ್ರಿ ಹೊಲ, ಮಸ್ತ್ ಕಾಣತೈತೆ ನೋಡ್ರಿ. ಸ್ವಲ್ಪ ಕಸಾನು ಆಗಿತ್ತು ರೀ, ಅದೆಲ್ಲ ರೂಟ್ರ್ ಒಳಗೆ ಪೀಸ್ ಪೀಸ್ ಆಗಿ ಹೋಯ್ತು ನೋಡ್ರಿ. ಎಷ್ಟು ಮಸ್ತ್ ಕಾಣತೈತಿ ಈಗ. ಶನಿವಾರ ಪಪ್ಪಂದು ಉಪವಾಸ ಅಲ್ರಿ, ಹಾಗಾಗಿ ಮುಂಜಾನೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಸಾಬುದಾನಿ ನೆನೆಸಿಟ್ಟು ಹೋಗಿದ್ವಿ ನೋಡ್ರಿ. ಮಧ್ಯಾಹ್ನ ಸ್ಕೂಲ್ದಿಂದ ಬಂದಮೇಲೆ ಮಾಡಿಕೊಟ್ಟಿವಿ ನೋಡ್ರಿ. ಇದು ನೋಡ್ರಿ ಸಾಬುದಾನಿ ನೆನೆಸಿದ್ದು.
झालं काय? ಸರಿ.
ನೈಟ ರೊಟ್ಟಿ ಮಾಡೋದಾದ್ಮೇಲೆ ಶೇಂಗಾದ ಬೀಜ ಹುರ್ಕೊಳತ್ತೀನಿ ನೋಡ್ರಿ ನಾನು. ಶೇಂಗಾ ಪುಡಿ ಖಾಲಿ ಆಗಿತ್ತು ರೀ, ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಕೊಳತ್ತೀನಿ ನೋಡ್ರಿ ಇಲ್ಲಿ. ಶೇಂಗಾ ಪುಡಿ ನಮ್ಮ ಚಿಂಟು ತೆಗ್ದ ನೋಡ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಪುಡಿ ಜೊತೆಗೆ ಸ್ವಲ್ಪ ಬೆಲ್ಲ, ಏಲಕ್ಕಿ ಮತ್ತು ಬಡೆ ಸೊಪ್ಪು ಹಾಕಿ ಹುರುಣ್ ತಗೊಂಡಿದ್ವಿ ನೋಡ್ರಿ. ಅದನ್ನೇ ಉಂಡೆ ಕಟ್ಟಾತೀವಿ ನೋಡ್ರಿ. ಪಂಚಮಿ ಹಬ್ಬ ಮಾಡಿರ್ಲಿಲ್ಲ ರೀ ನಾವು, ಅದಕ್ಕೆ ಉಂಡೆ ತಿನ್ನಂಗಾಗಿತ್ತು, ಅದಕ್ಕೆ ಶೇಂಗಾ ಉಂಡೆ ಮಾಡಿದ್ವಿ ನೋಡ್ರಿ. ಕೆಲವೊಂದು ಕಾರಣಗಳಿಂದ ನಾವು ಪಂಚಮಿ ಹಬ್ಬ ಮಾಡಿರಲಿಲ್ಲ ರೀ, ಜಸ್ಟ್ ಹಬ್ಬದ ದಿನ ಹೋಳ್ಗೆ ಅಷ್ಟು ಮಾಡಿದ್ವಿ ನೋಡ್ರಿ. ಪಪ್ಪಂದ ಉಪವಾಸ ಅಂತೇಳಿ ಲಘುನೇ ಅಡುಗೆ ಮಾಡಿದ್ವಿ ನೋಡ್ರಿ ನಾವು. ಜೋಳದ ರೊಟ್ಟಿ ಮತ್ತು ಸಬ್ಬಸಿಗೆ ಪಲ್ಯ ಮಾಡಿದ್ವಿ ನೋಡ್ರಿ ಇವತ್ತು. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ನೋಡ್ರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.